ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಅಗತ್ಯ ಮೌಲ್ಯಮಾಪನ ಶಿಬಿರದೊಂದಿಗೆ ಜಪಾನ್ ಟೆಕ್ನಾಲಜಿ ಕೃತಕಾಂಗಗಳ ಅರಿವು ಕಾರ್ಯಕ್ರಮ. ವಿಕಲಚೇತನರಿಗೆ ಮೀಸಲಿರುವ ಶೇಕಡ 5ರಷ್ಟು ಅನುದಾನದಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿರುವ ವಿಕಲಚೇತನರು ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ನಗರಸಭಾ ಅಧ್ಯಕ್ಷ ಗಜೇಂದ್ರ ಎ ಅವರು ತಿಳಿಸಿದರು. ಇಂದು ನಗರಸಭೆ ಕಾರ್ಯಾಲಯ, ಚಿಕ್ಕಬಳ್ಳಾಪುರ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅನುಷ್ಠಾನ, ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಹಾಗೂ ಇನ್ಸ್ಟಾಲಿಂಬ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇವರ ಜಂಟಿ ಸಹಯೋಗದೊಂದಿಗೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಅಗತ್ಯ ಮೌಲ್ಯಮಾಪನ ಶಿಬಿರದೊಂದಿಗೆ ಜಪಾನ್ ಟೆಕ್ನಾಲಜಿ ಕೃತಕಾಂಗಗಳ ಅರಿವು ಮತ್ತು ಅಳತೆ ಶಿಬಿರವನ್ನು ಗುರುವಾರ ನಗರಸಭೆ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಉದ್ಘಾಟನೆ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಶೇಕಡ 5ರ ಅನುದಾನದಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿರುವ ವಿಕಲಚೇತನರು ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಿ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ವತಿಯಿಂದ ಆಯೋಜಿಸಿರುವ ಅಗತ್ಯ ಮೌಲ್ಯಮಾಪನ ಶಿಬಿರದಲ್ಲಿ ಬಂದಂತ ವಿಕಲಚೇತನರ ಅರ್ಜಿಗಳನ್ನು ಪರಿಶೀಲಿಸಿ ನಗರಸಭೆ ವತಿಯಿಂದ ಶೀಘ್ರದಲ್ಲೇ ಅವರಿಗೆ ತಲುಪುವಂತೆ ಕೆಲಸ ಮಾಡಲಾಗುವುದೆಂದು ತಿಳಿಸಿದರು.
ಸಲ್ಲಿಸ್ಬೋದು. ಹಿಂದೆ ವೆಹಿಕಲ್ ತೊಗೊಂಡಿರೋಂಥವ್ರಿಗೆ ಅವಕಾಶ ಇರೋದಿಲ್ಲ, ಅದೊಂದು. ಮತ್ತು ಇನ್ನೊಂದು 80 ಲಕ್ಷ ಅಮೃತ್ ನಗರೋತ್ಥಾನ, ಅದರಲ್ಲಿ ಒಂದು 23 ಜನಕ್ಕೆ ಅವಕಾಶ ಸಿಗುತ್ತೆ. ಏನು ತ್ರಿಚಕ್ರ ವಾಹನ, ಅದಕ್ಕೂ 23 ಜನಕ್ಕೆ, ಇನ್ನೇನು ಜಿಲ್ಲಾ ಜನಕ್ಕೆ ತ್ರಿಚಕ್ರ ವಾಹನಗಳ ಅವಕಾಶ ಸಿಗುತ್ತೆ. ಮತ್ತು ನಮ್ಮಲ್ಲಿ ಇನ್ನೂ ಒಂದು 5,50,000ವನ್ನು ಏನೇನು ಈ ಎಕ್ವಿಪ್ಮೆಂಟ್ಸು ಇದಕ್ಕೆ ನಾವು, ಅಂದರೆ ಈ ಎಕ್ವಿಪ್ಮೆಂಟ್ಸ್ಗೆ ಅಂತಲ್ಲ, ಮೀಸಲು ಇಟ್ಕೊಂಡಿದ್ದೀವಿ. ಈಗ ನಾವು ಇಲ್ಲಿ ಏನೇನು ನಿಮಗೆ ಅವಶ್ಯಕತೆ ಇದೆ, ಅದನ್ನು ಇವ್ರ ಕಡೆಯಿಂದ ನಾವು ಮಾಹಿತಿ ತೆಗೆದುಕೊಂಡು ಎಷ್ಟು ಜನಕ್ಕೆ ಫಲಾನುಭವಿಗಳಿಗೆ ಅವಕಾಶ ಸಿಗುತ್ತೋ ಅಷ್ಟು ಜನಕ್ಕೆ ನಾವು ಅಲಾಟ್ಮೆಂಟ್ ಮಾಡಿ ಅತಿ ಶೀಘ್ರದಲ್ಲೇ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಉಚಿತವಾಗಿ ಆಗ್ತಕ್ಕಂಥ ಕೆಲಸವನ್ನು ನಾವು ನಮ್ಮ ಉಪಾಧ್ಯಕ್ಷರು, ನಮ್ಮೆಲ್ಲ ಸದಸ್ಯರು, ನಾವು ನಗರಸಭೆಯಿಂದ ನಾವು ಮಾಡಿಕೊಡ್ತೀವಿ ಅಂತೇಳಿ ಪ್ರಾಮಾಣಿಕವಾಗಿ ನಿಮ್ಮಲ್ಲಿ ಒಂದು ಈ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಇವತ್ತೇನು ನೀವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಎಲ್ಲರೂ ತಮಗೆ ಏನೇನು ಅವಶ್ಯಕತೆ ಇದೆ ಅಂತ ಮಾಹಿತಿ ಕೊಟ್ಟು ನೀವು ಎಲ್ಲ ಸಲಹೆಗಳನ್ನು ತೆಗೆದುಕೊಂಡು ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕರು, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ಕಾರ್ಯದರ್ಶಿ ಕೆಎನ್ ಮೂರ್ತಿ ಮಾತನಾಡಿ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದೊಂದಿಗೆ ಇನ್ಸ್ಟಾಲಿಂಬ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇವರು ಕೈಜೋಡಿಸಿ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ 3D scanner ಮಾದರಿಯಲ್ಲಿ ಕೃತಕಾಂಗಗಳ ತಯಾರಿಕೆ ಮಾಡಲಾಗುತ್ತಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಹಾಗೂ ಕೇಂದ್ರದ ವತಿಯಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳು ಹಾಗೂ ನಗರಸಭೆ ವ್ಯಾಪ್ತಿಗಳಲ್ಲಿ ಶಿಬಿರಗಳನ್ನು ಆಯೋಜಿಸಲಾಗುತ್ತಿದೆ. ಈ ಶಿಬಿರಗಳಲ್ಲಿ ಸರ್ಕಾರದಿಂದ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ದೊರೆಯುವ ಸೌಲಭ್ಯ, ಸೇವೆಗಳ ಬಗ್ಗೆ ಅರಿವು ಮೂಡಿಸಿ ಅಗತ್ಯವಿರುವ ಸಾಧನ ಸಲಕರಣೆಗಳನ್ನು ವಿತರಿಸಲಾಗುವುದು. ಕೇಂದ್ರದ ವತಿಯಿಂದ UDID card, senior citizens ಕಾರ್ಡ್ಗಳನ್ನು ಮಾಡಿಕೊಡಲಾಗುತ್ತಿದೆ. ಇನ್ನೂ ಹೆಚ್ಚಿನ ಸಾರ್ವಜನಿಕರಿಗೆ ಮಾಹಿತಿ ತಿಳಿಯಲು ಮಾಧ್ಯಮ ಮಿತ್ರರ ಸಹಕಾರ ಬೇಕು ಎಂದು ತಿಳಿಸಿದರು.
ನಾನು ಕೆ.ಎನ್. ಮೂರ್ತಿ, ಅಧ್ಯಕ್ಷರು, ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ವತಿಯಿಂದ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈ ನಗರಸಭೆಯಲ್ಲಿ ಇದೇ ಮೊದಲ ಬಾರಿಗೆ ನಾವು ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಆರ್ಟಿಫಿಷಿಯಲ್ ಲಿಂಬ್ಸು ನಾವು ಇಲ್ಲಿವರೆಗೂ ಮ್ಯಾನ್ಯಲ್ ಆಗಿ ನಾವು ಮಾಡಿ ಕೊಡ್ತಾ ಇದ್ದೀವಿ. ಈಗ ಜಪಾನ್ ಟೆಕ್ನಾಲಜಿ ಯುಟಿಲೈಸ್ ಮಾಡಿಕೊಂಡು ತುಂಬ ಈಸಿ, ಆಮೇಲೆ ಫ್ಲೆಕ್ಸಿಬಲ್ಲು, ಆಮೇಲೆ ಪೇಯ್ನ್ಲೆಸ್ಸು, ಆಮೇಲೆ ಬೇಗ ಟೆಕ್ನಾಲಜಿ 3D scan ಮಾಡಿ ಬಾಡಿಲಿ ಏನೇನು ಪ್ರಾಬ್ಲಮ್ಸ್ ಇದ್ರೂ ಸ್ಕ್ಯಾನ್ ಮಾಡಿ ಕರೆಕ್ಟ್ ತಕ್ಕನಾಗಿ ಅವ್ರು ಮೆಜರ್ಮೆಂಟ್ ಮಾಡಿ ಕೊಡ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದಲ್ಲೇ ಫಸ್ಟ್ ನಾವು ಮಾಡ್ತಾ ಇರೋದು. ಈಗ ಇದನ್ನು ಫಸ್ಟ್ ನಾವು ಟೆಕ್ನಾಲಜಿ ಯುಟಿಲೈಸ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿ ಇಡೀ ಜಿಲ್ಲೆಯಲ್ಲಿ ನಾವು ಪ್ರತಿ ತಾಲೂಕು ಲೆವೆಲ್ಗೂ ಆಮೇಲೆ ಇದು ಹೋಬಳಿ ಲೆವೆಲ್ಗೂ ರೀಚ್ ಆಗಿ ಅಸೆಸ್ಮೆಂಟ್ ಮಾಡಿ ಅಲ್ಲಿ ಯಾರ್ಯಾರಿಗೆ ಈ ಥರ ನೀಡಿದೆ, ಲಿಂಬ್ಸು ಆಗಲಿ, ಆಮೇಲೆ ಕಿವಿ ಮಿಷಿನ್ಸ್ ಆಗಲಿ, ಆಮೇಲೆ ಬೇರೆ ಏನೇ ಪ್ರತಿಯೊಂದು ಸೀನಿಯರ್ ಸಿಟಿಸನ್ ಕಾರ್ಡ್ಸ್ ಆಗಲಿ, ಆಮೇಲೆ ಕ್ರಚಸ್ ಆಗಲಿ, ವೀಲ್ ಚೇರ್ ಆಗಲಿ, ಪ್ರತಿಯೊಂದನ್ನು ನಾವು ಸೌಲಭ್ಯ ಕೊಡಬೇಕಂತ ನಾವು ಕ್ಯಾಂಪ್ಸ್ ಮಾಡ್ತಾಯಿದ್ದೀವಿ. ರೆಗ್ಯುಲರ್ ಕ್ಯಾಂಪ್ಸ್ ಮಾಡ್ತಾಯಿದ್ದೀವಿ. ಅದರಲ್ಲಿ ನಿಮ್ಮೆಲ್ಲ ಸಹಕಾರ ಬೇಕು ಅಂತ ನಾವು ದಯಮಾಡಿ ಕೇಳ್ಕೊಳ್ತಾ ಇದ್ದೇನೆ.
ಅಲ್ಲ ಸರ್, ಯಾವ ರೀತಿ ಈಗ ಬೇರೆಯವರು ಇರ್ತಾರೆ, ಗೊತ್ತಾಗೋದಿಲ್ಲ. ನಿಮ್ಮನ್ನು ಯಾವ ರೀತಿ ಅವ್ರು ಸಂಪರ್ಕ ಮಾಡೋದು?
ಇದರಲ್ಲಿ ನಮ್ಮಲ್ಲಿ ನಮಗೆ ಜಿಲ್ಲೆಯಲ್ಲಿ ನಮಗೆ 150 ಜನ VRWs ಇದ್ದಾರೆ. ಆಮೇಲೆ ತಾಲೂಕು ಲೆವೆಲ್ MRWs ಇದ್ದಾರೆ. ಆಮೇಲೆ ನಮ್ಮ DDRC staff ಇದ್ದಾರೆ. ಅದರಲ್ಲಿ ಪ್ರೊಫೆಷನಲಿ ಕ್ವಾಲಿಫೈಡು ಕ್ಲಿನಿಕಲ್ ಸೈಕಾಲಜಿಸ್ಟ್ ಇದ್ದಾರೆ, MSW nodal officer ಇದ್ದಾರೆ, ಆಮೇಲೆ ಇದು ಫಿಸಿಯೋಥೆರಪಿಸ್ಟ್ ಇದೆ, ಎಲ್ಲ ಟ್ರೈನ್ಡು. ಸೊ ಅವ್ರ ಟ್ರೈನ್ ಸ್ಟಾಫ್ನ ಉಪಯೋಗಿಸ್ಕೊಂಡು ನಾವು ನಮ್ಮ ಮೊಬೈಲ್ DDRC ಅಂತ ಲಾಂಚ್ ಮಾಡಿದ್ದೀವಿ. ಆ DDR mobile DDRC ವೆಹಿಕಲಲ್ಲಿ ನಾವು ಪ್ರತಿ ಸ್ಥಳಕ್ಕೂ ನಾವು ರೀಚ್ ಆಗಿ ಅಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಐಡೆಂಟಿಫೈ ಮಾಡಿಕೊಂಡು ಯಾರಿಗೆ ನೀಡಿದೆ, ಯಾರಿಗೆ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ ಅಂಥವ್ರಿಗೆ ನಾವು ಬೇರೆ ಎಲ್ಲಾದರೂ ಈ ಥರ ಗೌರ್ಮೆಂಟ್ ಲೆವೆಲ್ಲಿ 5% ಲಿಮಿಟಲ್ಲಿ ಸಹಕಾರ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿಕೊಂಡು CSR ಬಂದರೆ ನೋಡಿ ಅದ್ರ ಪ್ರಕಾರ ನಾವು ಇದನ್ನು ಮಾಡಬೇಕಂತ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಆಗುತ್ತೆ, ಸ್ಟ್ರಗಲ್ ಮಾಡ್ತಾಯಿದ್ದೀವಿ ಅದಕ್ಕೆ.
ಏನೆಲ್ಲ ತಗೊಬರ್ಬೇಕು ನಿಮ್ಮ ಹತ್ರ?
ಅವ್ರು ನಮ್ಮ ಹತ್ರ ಬರಬೇಕಂದ್ರೆ ಅವರು UDID card ಇರಬೇಕು, ಆಮೇಲೆ ಆಧಾರ್ ಕಾರ್ಡ್ ಇರಬೇಕು, BPL card ಇರಬೇಕು, ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಇದ್ದರೆ ಆಯಿತು. ಕಡಿಮೆ ಯಾರು ಬಡವರು ಇದ್ದಾರೆ ಅಂಥವ್ರಿಗೆ ರೀಚ್ ಆಗಬೇಕು ಅಂತ. ದುಡ್ಡಿರೋರು ಎಲ್ಲೋ ಬೆಂಗಳೂರಿಗೆ ಹೋಗಿ ಮಾಡ್ಕೊಳ್ತಾರೆ, ಇಲ್ಲ ಎಲ್ಲೋ ಹೋಗಿ ಮಾಡ್ತಾರೆ. ಇಲ್ಲದೇ ಇರೋರಿಗೆ ಆಮೇಲೆ ಈ ಥರ ಗೊತ್ತಿಲ್ಲದೆ ಇರೋರಿಗೆ ನಾವು ಕೊಡ್ತಾ ಇದ್ದೀವಿ ಅದನ್ನು.
BPL card, APL ಇದ್ರು?
ಇಲ್ಲ, BPL card, APL card ಅನ್ನೋದಕ್ಕಿಂತ UDID card ಇರಬೇಕು, ಆಮೇಲೆ ಆಧಾರ್ ಕಾರ್ಡ್ ಮಸ್ಟ್ ಇರಬೇಕು ಈ ಕಾರ್ಯಕ್ರಮ ಮಾಡಬೇಕಂದ್ರೆ.
ಇವತ್ತು ನಗರಸಭೆಯಲ್ಲಿ ಕಾರ್ಯಕ್ರಮ ಮಾಡಿದ್ದೀರಾ?
ಹೌದು.
ಯಾವ ರೀತಿ ಸಾಥ್ ಕೊಟ್ಟರು?
ಸಹಕಾರ ಕೊಟ್ಟರು.
ಇಲ್ಲಿ ಸ್ಪೆಷಲಿ ಹೇಳಬೇಕಂದ್ರೆ ನಮ್ಮ ಕಮಿಷನರ್ ಸಾಹೇಬರು ನಾವು ಹೇಳಿದ ತಕ್ಷಣವೇ, ಇಲ್ಲ, ನೀವು ಮಾಡಿ, ಒಳ್ಳೆ ಕಾರ್ಯಕ್ರಮ, ಇಲ್ಲಿ ಏನು ಫಂಡ್ಸ್ ಇದೆ ನಾವು ಅವೈಲೇಬಲ್ ಹೇಳ್ತೀವಿ ಅಂದರು. ಆಮೇಲೆ ಅಧ್ಯಕ್ಷರ ಹತ್ರ ಕೇಳಿದ ತಕ್ಷಣ ನೀವು ಇಮಿಡಿಯೇಟಾಗಿ ಮಾಡಿ, ಡಿಲೇ ಮಾಡಬೇಡಿ ಅಂತಂದರು. ಉಪಾಧ್ಯಕ್ಷರು ತುಂಬ ಜನ, ಆಮೇಲೆ ಸ್ಟಾಫು ಶಿವಶಂಕರ್ ಸರ್ ಎಲ್ಲ ತುಂಬ ಜನ ಸಪೋರ್ಟ್ ಮಾಡಿದ್ರು. ಸಪೋರ್ಟ್ ಮಾಡಿ ಆಮೇಲೆ ನಮಗೆ ಇಲ್ಲಿ ಏನೇನು ಸೌಲಭ್ಯ ಬೇಕು ಎಲ್ಲನೂ ನಮಗೆ ವ್ಯವಸ್ಥಿತವಾಗಿ ಇನ್ ಟೈಮ್ಗೆ ಮಾಡಿಕೊಟ್ರು. ಇದೇ ಥರ ಮಾಡ್ತಾಯಿದ್ರೆ ನಾವು ಇಲ್ಲಿರೋ ಜನ ಬಂದಿರೋ ಎಲ್ಲರಿಗೂ ನಾವು ಆ ಸೌಲಭ್ಯ ಸಿಗೋ ಥರ ನಾವು ವ್ಯವಸ್ಥೆ ಮಾಡ್ಬೋದು ಅಂತ ನನಗೆ ಅನಿಸ್ತಾ ಇದೆ ನನಗೆ. ಸೊ ಅದ್ರ ಜೊತೆಲಿ ಮೀಡಿಯಾದವರು ನಮಗೆ ಸಪೋರ್ಟ್ ತುಂಬ ಖುಷಿ ಆಗ್ತಾದೆ ನನಗೆ.
ಕೆಲವೊಂದು ಇದು ಕೊಟ್ರಲ್ಲ, ಏನು ಯಾವ ರೀತಿ?
ಸೊ ನಗರಸಭೆಯಿಂದ ಇನ್ನೂ ಏನೂ ಕೊಟ್ಟಿಲ್ಲ. ನಾವೀಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಕೊಟ್ಟಿದ್ದನ್ನ ಸಂಸ್ಥೆಯಿಂದ, ನಾವು ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟಿಂದ ನಾವು ಕೊಡ್ತಾ ಇದ್ದೀವಿ. ನಗರಸಭೆಯಲ್ಲಿ ಅವರಿಗೆ ಅವ್ರದ್ದೇ ಆದ ಪ್ರೋಟೋಕಾಲ್ ಇದೆ. ಸೊ ನಾವು ಆ ಪ್ರೋಟೋಕಾಲ್ ಪ್ರಕಾರ ನಾವು ಫಾಲೋ ಅಪ್ ಮಾಡಿದ್ರೆ ನಮ್ಗೆ ಕೊಡ್ತಾರೆ. ಇದೆ ಎಲ್ಲ ರಿಸರ್ವ್ ಇದೆ ಅಂತ ಐಡೆಂಟಿಫೈ ಮಾಡಿದ್ದಾರೆ ಅವರಿಗೆ, ಅವರಿಗೆಲ್ಲ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಕೊಡ್ತೀವಿ.
ಸಾಂಕೇತಿಕವಾಗಿ ಏನೇನು ಕೊಟ್ಟರು ಸರ್?
ಸಾಂಕೇತಿಕವಾಗಿ ನಮಗಿಲ್ಲಿ ನಾವು ಸದ್ಯಕ್ಕೆ ನಾವು ಕಿವಿ ಮಿಷಿನ್ಸ್ ಕೊಟ್ಟಿದ್ದೀವಿ, ಆಮೇಲೆ ಎಲ್ಬೋ ಕ್ಲಚಸ್ ಕೊಟ್ಟಿದ್ದೀವಿ, ಆಮೇಲೆ ವೀಲ್ ಚೇರ್ ಕೊಡೋದಕ್ಕೆ ಅವ್ರು ಕಾಯ್ತಾ ಇದ್ದಾರೆ. ಈಗ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಕೊಡ್ತೀವಿ. ಈಗ ಅವರಿಗೆಲ್ಲ ನಾವು ಕೊಡೋಕೆ ಮುಂಚೆ ನಾವು ಅವ್ರಿಗೆ ಗೈಡ್ ಮಾಡ್ತೀವಿ ಅವ್ರಿಗೆ, ಅದನ್ನು ಯಾವ ಥರ ಉಪಯೋಗಿಸ್ಕೋಬೇಕು, ಆಮೇಲೆ ಹೆಂಗೆ ಹೆಂಗಿರುತ್ತೆ, ಆಮೇಲೆ ಪ್ರಾಬ್ಲಮ್ ಯಾವ ಥರ ಇರುತ್ತೆ, ಅದು ಪ್ರಾಬ್ಲಮ್ ಆದರೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಇದೆಲ್ಲ ಹೇಳಿ ಅವರಿಗೆ ಗೈಡ್ ಮಾಡಿ ನಂತರ ನಾವು ಅವ್ರು ಕೊಡ್ತೀವಿ. ಅದಕ್ಕೆಲ್ಲ ನಮ್ಮ DDRC staff ನಮಗೆ ಸಪೋರ್ಟ್ ಮಾಡ್ತಾರೆ, VRWSS ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅದನ್ನು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ನಾನು KN ಮೂರ್ತಿ, ಸಂಸ್ಥಾಪಕರು, ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್, ಬೆಂಗಳೂರು.
ಈ ಶಿಬಿರದಲ್ಲಿ ಅತಿ ಅವಶ್ಯಕತೆ ಇರುವ ವಿಕಲಚೇತನರಿಗೆ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ವತಿಯಿಂದ ಸಾಧನ ಸಲಕರಣೆಗಳನ್ನು ಗಣ್ಯರೊಂದಿಗೆ ವಿತರಿಸಲಾಯಿತು. ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಭಾಗವಹಿಸಿದ್ದು, ಸಾಧನ ಸಲಕರಣೆಗಳಿಗಾಗಿ ಅಗತ್ಯ ಮೌಲ್ಯಮಾಪನ ಮಾಡಿ ಅರ್ಹ ವಿಕಲಚೇತನರಿಂದ ಅರ್ಜಿಗಳನ್ನು ಪಡೆಯಲಾಯಿತು. ಇನ್ಸ್ಟಾಲಿಂಬ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇವರು ಕೃತಕಾಂಗಗಳ ಅವಶ್ಯಕತೆ ಇರುವ ವಿಕಲಚೇತನರಿಗೆ ಅಳತೆಯನ್ನ ಪಡೆದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಗಜೇಂದ್ರ ಎ, ಉಪಾಧ್ಯಕ್ಷರಾದ ನಾಗರಾಜ್ ಜೆ, ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಸಂಸ್ಥೆಯ ಸಂಸ್ಥಾಪಕರಾದ ಕೆಎನ್ ಮೂರ್ತಿ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಗಣೇಶ್ ಆರ್, ಇನ್ಸ್ಟಾಲಿಂಬ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಸಿಬ್ಬಂದಿಗಳು, ನಗರಸಭೆ ಕಾರ್ಯಾಲಯದ ಸಿಬ್ಬಂದಿಗಳು ಮತ್ತು ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಗಳು, ಚಿಕ್ಕಬಳ್ಳಾಪುರ ನಗರ ಯುಆರ್ಡಬ್ಲ್ಯೂಎಸ್ ಹಾಗೂ ಸುಮಾರು 50ಕ್ಕೂ ಹೆಚ್ಚು ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರಿಗೂ ಭಾಗವಹಿಸಿದ್ದರು.
ಮಿಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ನಿಮಗೆ ಆದಂಥ ಪರ್ಸೆಂಟೇಜ್ 5 ಅಂತೇಳಿ ಏನಿದೆ, ಆ ಅನುದಾನದಲ್ಲಿ ಇನ್ನು ವಿಭಿನ್ನವಾಗಿ ಯಾವ್ಯಾವ ಅವಶ್ಯಕತೆ ಇದೆ, ಯಾರ್ಯಾರಿಗೆ ಏನೇನು ಅವಶ್ಯಕತೆ ಇದೆ, ಈ ಕೃತಕ ಇದು ತುಂಬ ಅವಶ್ಯಕತೆ ಇದೆ. ತ್ರಿಚಕ್ರ ವಾಹನ ಹಿಂದೆ ನಮ್ಮಗಳ ಅವಧಿಯಲ್ಲೇ ಒಂದು 16 ವೆಹಿಕಲ್ಲು ಕೊಟ್ಟಿದ್ವಿ ಕೂಡ. ಅದೇ ರೀತಿ ಸಾಯಿ ಕೃಷ್ಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಂಬೇಡ್ಕರ್ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಇಡೀ ರಾಜ್ಯದಲ್ಲೇ ಯಶಸ್ವಿ ಆ ಕಾರ್ಯಕ್ರಮ ಹಿಂದೆ ನಮ್ಮ ನಾಯಕರು ಡಾಕ್ಟರ್ ಕೆ ಸುಧಾಕರ್ ಅವರು ಮಾಡಿದರು. 125ನೇ ವಾರ್ಷಿಕೋತ್ಸವದ ಅಂಗವಾಗಿ 125 ತ್ರಿಚಕ್ರ ವಾಹನಗಳನ್ನು ವಿಕಲಚೇತನರಿಗೆ ಹಸ್ತಾಂತರ ಮಾಡಿದ್ದು ಬಹುಶಃ ಇತಿಹಾಸದಲ್ಲಿ ನಮ್ಮ ರಾಜ್ಯದಲ್ಲಿ ಯಾರೂ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಮಾಡಿದ್ದು ನಿಜವಾಗಲೂ ಈ ಕಾರ್ಯಕ್ರಮದಲ್ಲಿ ನಾನು ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಕೇಳ್ತಾ ಇದೆಯಾ?